ಬರೋಬ್ಬರಿ ಒಂದು ಪಾಯಿಂಟ್ ಎಂಟು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲ್ಪಟ್ಟ ಟೌನ್ ಹಾಲ್ ಇಂದು ಅಕ್ರಮ ಚಟುವಟಿಕೆಗಳ ಅಡ್ಡವಾಗಿ ಪರಿಣಮಿಸಿರುವುದು ಪಟ್ಟಣದ ಜನರಲ್ಲಿ ಆಕ್ರೋಶ ಮೂಡಿಸಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಮಾರ್ಚ್ ಒಂದರಂದು ಶಾಸಕ ಇ ತುಕಾರಾಂ ಅವರಿಂದ ಟೌನ್ ಹಾಲ್ ಉದ್ಘಾಟನೆ ನಡೆದಿತ್ತು. ಶಾಸಕರ ಕೆಆರ್ಡಿಬಿ ಅನುದಾನದಲ್ಲಿ ನಿರ್ಮಿಸಲ್ಪಟ್ಟ ಈ ಕಟ್ಟಡವನ್ನ ಪುರಸಭೆಗೆ ಹಸ್ತಾಂತರಿಸಲಾಗಿದ್ದು, ಮದುವೆ ಹಾಗೂ ವಿವಿಧ ಕಾರ್ಯಕ್ರಮಗಳಿಗೆ ಬಾಡಿಗೆಯಾಗಿ ನೀಡಲು ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಕಳೆದ ನಾಲ್ಕು ವರ್ಷಗಳಲ್ಲಿ ಕೇವಲ ಹತ್ತು ಹನ್ನೆರಡು ಕಾರ್ಯಕ್ರಮಗಳು ಮಾತ್ರ ನಡೆದಿವೆ.
ಸರ್, ತಮ್ಮ ಹೆಸರು ಹೇಳಿ ಸರ್.
ಮೈಸೂರು ಕೊಟ್ರೇಶ್ ಅಂತೇಳಿ.
ತಾವೇನಿದ್ದೀರಿ ಸರ್ ಇಲಾಖೆ ಒಳಗೆ?
A W assistant executive engineer.
ತಾವು ಇಲ್ಲಿ ಬಂದು ಎಷ್ಟು ದಿನ ಆಯಿತು ಸರ್?
ಒಂದು ಆರಕ್ಕೆ ಇಲ್ಲಿ ಬಂದೆ, ಒಂದು ಆರು ಎರಡು ಸಾವಿರದ ಇಪ್ಪತ್ತೆರಡು.
ಈಗ ಸಂಡೂರು ಕಪ್ಪಲಕುಂಟೆ ರಸ್ತೆಯಲ್ಲಿ ಟೌನ್ ಹಾಲ್ ಅಂತಿದೆ.
ಹಾಂ.
ಅದು ಸಿ ಅವ್ಯವಸ್ಥೆ ಏನಾಗಿದೆ ಅಂತ ಹೇಳಿದ್ರೆ, ಡೋರುಗಳು ಎಲ್ಲ ಮುರಿದೋಗಿದೆ, ಸ್ವಿಚ್ ಬೋರ್ಡ್ ಎಲ್ಲ ಮುರಿದೋಗಿದೆ, ಆಮೇಲೆ ಬೀರ್ ಬಾಟ್ಲುಗಳೆಲ್ಲ ಇದ್ದಾವೆ. ಇದ್ರ ನಿರ್ವಹಣೆ ಮಾಡೋ ಜವಾಬ್ದಾರಿ ಯಾರ್ದು ಸರ್ ಇದು?
ಮುನ್ಸಿಪಾಲ್ಟಿ. ಆ್ಯಕ್ಚುಲಿ ಎರಡು ಸಾವಿರದ ಹದಿನೇಳು ಹದಿನೆಂಟರ ಕೆ ಕೆ ಆರ್ ಡಿ B ಯೋಜನೆಯಲ್ಲಿ ನಮ್ಮ ಇಲಾಖೆಯಿಂದ ಕಟ್ಸಿತ್ತು.
ಹ್ಞೂ.
ಅವರಿಗೆ ಹಸ್ತಾಂತರ ಮಾಡಿದ್ವಿ. ಆ್ಯಕ್ಚುಲಿ ಅವರೇ ಮೇಂಟೈನ್ ಮಾಡ್ಬೇಕು ಅದನ್ನು.
ಹಾಂ, ಯಾ ಹಸ್ತಾಂತರ ಮಾಡಿಬಿಟ್ಟಿದ್ದೀರಿ ಅಧಿಕೃತವಾಗಿ?
ಹಾಂ ಹಾಂ ಹಸ್ತಾಂತರ ಆಗೈತೆ.
ಹಾಂ, ಅದು ಆದಮೇಲೆ ಯಾವುದು ನಿಮ್ಮ ವ್ಯಾಪ್ತಿಗೇನು ಬರೋದಿಲ್ಲ.
ನಮ್ಮ ಹಾಂ, ಬರೋದು.
ಪಟ್ಟಣದ ಹೊರವಲಯದಲ್ಲಿ ಇರುವ ಕಾರಣ ಕಟ್ಟಡ ಸರಿಯಾದ ರೀತಿಯಲ್ಲಿ ಉಪಯೋಗವಾಗದೆ ಖಾಲಿ ನಿಂತಿದೆ. ಇದರಿಂದಾಗಿ ರಾತ್ರಿ ವೇಳೆ ಮದ್ಯಪಾನಿಗಳು ಪಾರ್ಟಿ ಮಾಡುವ ತಾಣವಾಗಿದ್ದು, ಕಟ್ಟಡದ ಒಳಗೆ ಮದ್ಯದ ಬಾಟಲಿಗಳು ಬಿದ್ದಿರುವುದು ದೃಶ್ಯವಾಗುತ್ತದೆ.
ಅಲ್ಲದೆ ಹತ್ತಿರದಲ್ಲಿರುವ ಐಟಿಐ ಕಾಲೇಜಿನ ಕೆಲ ವಿದ್ಯಾರ್ಥಿಗಳು ಕಾಲೇಜು ಮುಗಿಸಿದ ನಂತರ ಇಲ್ಲಿ ಸಮಯ ಕಳೆಯುವ ಪರಿಸ್ಥಿತಿ ಉಂಟಾಗಿದೆ. ಟೌನ್ ಹಾಲ್ನ ಬಾಗಿಲುಗಳು ಹಾಳಾಗಿದ್ದು ಕಟ್ಟಡ ನಿರ್ಲಕ್ಷ್ಯದಿಂದ ಹಾನಿಗೊಳಗಾಗುತ್ತಿದೆ. ಮೂಲ ಉದ್ದೇಶವೇ ವಿಫಲವಾಗಿ ಸಾರ್ವಜನಿಕ ಹಣ ವ್ಯರ್ಥವಾಗುತ್ತಿರುವಂತೆ ಚಿತ್ರಣ ಮೂಡಿಸಿದೆ. ಪುರಸಭೆಯ ಮುಖ್ಯಾಧಿಕಾರಿ ಪ್ರತಿಕ್ರಿಯಿಸಿ, ನಾನು ಅಧಿಕಾರ ವಹಿಸಿಕೊಂಡು ತಿಂಗಳಷ್ಟೇ ಆಗಿದೆ. ಶೀಘ್ರದಲ್ಲಿ ಕಟ್ಟಡಕ್ಕೆ ಭೇಟಿ ನೀಡಿ ಸಿಸಿಟಿವಿ ಅಳವಡಿಕೆ, ಕಾಂಪೌಂಡ್ ಗೋಡೆ ನಿರ್ಮಾಣ ಮತ್ತು ಸೂಕ್ತ ನಿರ್ವಹಣೆಯ ಕ್ರಮ ಕೈಗೊಳ್ಳಲಾಗುವುದು. ಉತ್ತಮ ಕಟ್ಟಡ ಹಾಳಾಗದಂತೆ ಕಾಳಜಿ ವಹಿಸುತ್ತೇವೆ ಎಂದು ಹೇಳಿದರು.
ಹಾಂ ಸರ್, ಈ ಸಂಡೂರಲ್ಲಿ ಇರ್ತಕ್ಕಂಥ ಟೌನ್ ಹಾಲ್ ಬಗ್ಗೆ ತಮಗೆ ಮಾಹಿತಿ ಇದೆಯಾ ಸರ್?
ಮಾಹಿತಿ ಇದೆ. ಲಾಸ್ಟ್ ಟೈಮ್ ನಾನು ಟೌನಲ್ಲಿ ವಿಸಿಟು ಮಾಡಿದ್ದೀನಿ. ಈಗ ಒಂದು ಟೆನ್ ಡೇಸ್ ಹಿಂದೆ ವಿಸಿಟ್ ಮಾಡಿದ್ದೆ. ಅಲ್ಲಿ ಸ್ವಲ್ಪ ಏನು ನಿರ್ವಹಣೆ ಇಲ್ಲ ಅಂತೇಳಿ ಇದಾಗಿದೆ.
ತೆಗೀರಾ?
ಒಂದು ಆ್ಯಕ್ಷನ್ ಪ್ಲಾನಲ್ಲೂ ಕೂಡ ಒಂದು ಫೋರ್ಟಿ ಲ್ಯಾಕು ಇವಾಗ ಹಣ ಕಾಯ್ದಿರಿಸಿದ್ದೀವಿ. ಮೇನ್ ಏನಾಗಿದೆ, ಅಲ್ಲಿ C C T V coverage ಇಲ್ಲ, ಫುಟೇಜ್ ಕವರೇಜ್ ಇಲ್ಲ, ಮತ್ತು ಕಾಂಪೌಂಡ್ ಇಲ್ಲ. ಈಗ ಫಸ್ಟ್ ಕಾಂಪೌಂಡ್ ಒಂದು ಇದನ್ನು ಮಾಡಿ ಸ್ವಲ್ಪ ಸಿ ಸಿ ಟಿ ವಿ ಫುಟೇ ಇದನ್ನು ಕೂಡ ಇನ್ಸ್ಟಾಲ್ ಮಾಡಿಸ್ತೀವಿ. ಮಾಡಿಸಿ ಸ್ವಲ್ಪ ಪೊಲೀಸವ್ರಿಗೆ ಬೀಟ್ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಲೆಟ್ರ್ ಕೂಡ ಆಲ್ರೆಡಿ ರೆಡಿ ಮಾಡಿಸ್ತಾ ಇದ್ದೀನಿ ಇವತ್ತು.
ಇದು ಅಲ್ಲಿ ಬಾಗಿಲು ಮುರಿದೋಗಿದೆ, ಆಮೇಲೆ ಸ್ವಿಚ್ ಬೋರ್ಡೆಲ್ಲ ವೈರೆಲ್ಲ.
ಹೌದು, ನಿರ್ವಹಣೆ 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 ಕೊರ ಇದಾಗಿದೆ.
ಹಾಂ,
ಅದೇನಾಗಿದೆ, ಅಲ್ಲಿ ಊರು ಹೊರಗಿರೋದ್ರಿಂದ ಸ್ವಲ್ಪ ಏನಂತಾರೆ ಈ ಜನಗಳು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಬ ಇದಾಗ್ತಾ ಇದೆ. ಸ್ಕೂಲ್ ಪ ಕಾಲೇಜ್ ಪಕ್ಕ ಇದೆ ಅದು.
ನಿಮ್ಮ ಇಲಾಖೆಗೆ ಯಾವತ್ತು ಹಸ್ತಾಂತರ ಮಾಡಿದ್ರು ಸರ್?
ಅದ್ರ ಬಗ್ಗೆ ನಾನು ಹೊಸ್ದಾಗಿ ಬಂದಿರೋದ್ರಿಂದ ಸ್ವಲ್ಪ ಮ ಇವತ್ತು ಫೈಲ್ ಕೇಳಿದ್ದೀನಿ, ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ನಾನು ಇದನ್ನು ಮಾಡ್ತೇನೆ.
ಹ್ಞೂ. ಅಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ, ಈ ಒಳಗಡೆ ಎಲ್ಲನೂ ಹೋಗಲಿ, ಮುರಿದೋಗಿದ್ದ ಬಾಗಿಲು ಇಲ್ಲ ಬೀರ್ ಬಾಟ್ಲಿ.
ಇಲ್ಲ, ಗೊತ್ತಾಯ್ತು. ನಾನು ನಾನು ಲಾಸ್ಟು ಒಂದು ನಮ್ಮ ಪಿ ಪಿ ಡಿ ಸರ್ ಬಂದಿನೇ ನನಗೂ ಅದು ಆ್ಯಕ್ಚುಲಿ ಟೌನಲ್ಲಿ ನಮ್ದಂತ ಗೊತ್ತಿರಲಿಲ್ಲ.
ಹ್ಞೂ.
ಯಾವತ್ತು ನನಗೆ ಗೊತ್ತಾಯಿತು, ನಾನು ವಿಸಿಟ್ ಮಾಡಿದ್ದೆ. ವಿಸಿಟ್ ಮಾಡಿದಾಗ ಏನಾಗಿದೆ, ಅಲ್ಲಿ ನಿರ್ವಹಣೆ ಇಲ್ಲ ಇವಾಗ. ಅದು ಯಾರಿಗೂ ನಾವು ಟೆಂಡರ್ ಕೊಡ್ಬೋ ಕೊಟ್ಟು ಅದನ್ನ ನಿರ್ವಹಣೆ ಮಾಡಿಸ್ಬೇಕಿತ್ತು. ಈಗ ನೆಕ್ಸ್ಟು ಬರೋ ಇದರಲ್ಲಿ ಏನು ವರ್ಕ್ಸ್ ಇದೆ, ಒಂದು ಸಿವಿಲ್ ವರ್ಕ್ ಇದೆ. ಆ ಸಿವಿಲ್ ವರ್ಕ್ ತೊಗೊಂಡು ಫಸ್ಟು ಕಾಂಪೌಂಡ್ ನಿರ್ಮಾಣ ಮಾಡಿ ಅದಕ್ಕೊಂದು ಪ್ರೊಟೆಕ್ಷನ್ ಆಗುತ್ತೆ. ಆ ಪ್ರೊಟೆಕ್ಷನ್ ಆದಮೇಲೆ ಫರ್ದರ್ ಏನಾದರೂ ಅದನ್ನ ಸೂಕ್ತ ರೀತಿಯಲ್ಲಿ ನಿರ್ವಹಣೆಗೆ ಅಗತ್ಯ ಕ್ರಮಗಳನ್ನ ತಗೊಳ್ತಾರೆ.
ಈ ತತ್ಕ್ಷಣ
ತತ್ಕ್ಷಣಕ್ಕಂದರೆ ಇವಾಗ ಕಾಂಟ್ರಾಕ್ಟ್ರಿಗೆ ಕರೆದಿದ್ದೀನಿ, ಇವಾಗ ಟೆಂಡರ್ ಆಗಿದೆ ಅದು. ಕಾಂಟ್ರಾಕ್ಟ್ರು ಇವತ್ತು ಕಾಂಟ್ರಾಕ್ಟ್ ಬರ್ತಿದ್ದಾರೆ. ಬಂದರೆ ಅದು ಅಟ್ಲೀಸ್ಟ್ ಏನು ಎಸ್ಟಿಮೇಷನಲ್ಲಿ ಕಾಂಪೌಂಡ್ ಏನಿದೆ ಫಸ್ಟು ಕಾಂಪೌಂಡ್ ಇನ್ಸ್ಟಾಲ್ ಮಾಡಲಿಕ್ಕೇ ನಾವು ಈಗ ಕ್ರಮ ತಗೊಳ್ತೇವೆ.
ಈ ಕಾ ಕಂಪೌಂಡ್ ಮಾಡ್ತೀರಿ, ಅದಕ್ಕೆ ಸುಮಾರು ಒಂದು ಐದಾರು ತಿಂಗಳ ಆದರೂ ಟೈಮ್.
ಇಲ್ಲ, ವಿತಿನ್ ಶ ಒಂದು ಪ ಜಾಸ್ತಿ ಟೈಮ್ ತೊಗೊಳ್ಳದೆ ಒಂದು ಟೈಮ್ ಫ್ರೇಮ್ ಒಳಗೆ ಅದನ್ನ ಮುಗಿಸ್ಬೇಕಂತೇಳಿ ಇದು ಮಾಡ್ತಾಯಿದ್ದೀವಿ. ಆಮೇಲೆ ಈಗ ಪೊಲೀಸರಿಗೆ ಬೀಟ್ ವ್ಯವಸ್ಥೆಗೆ ಒಂದು ಲೆಟರ್ ಕೂಡ ಇಮಿಡಿಯೇಟಾಗಿ ಮಾಡಿಸ್ತೇನೆ.
ಸರ್, ಈಗ ಇಷ್ಟು ದಿನ ಆಗಿರ್ತಕ್ಕಂಥ ಈ ಆ ಒಂದು ಸರ್ಕಾರದ ಕೋಟ್ಯಾಂತರ ರೂಪಾಯಿ ಇವತ್ತು ನಿರಲೋಮ ಮಾಡಿದಂಗಾಗಿದೆ. ಇದುವರೆಗೂ ಎಷ್ಟು ಕಾರ್ಯಕ್ರಮಗಳು ಅಲ್ಲಿ ನಡೆದಿದ್ದಾವೆ, ಅದರ ಅಂಕಿಅಂಶಗಳೇನಾದರೂ ಇದ್ದರೆ, ಮತ್ತು ಈಗ ಆದರೂ ಆ ವ್ಯವಸ್ಥೆಗೆ ಯಾರು ಜವಾಬ್ದಾರಿ?
ಇಲ್ಲ, ಈ ತತ್ ಈಗ ತತ್ಕ್ಷಣ ನೀವೀಗ ಕೇಳಿದ ಮಾಹಿತಿ ನನ್ನ ಹತ್ರ ಈಗ ಇಲ್ಲ ಪ್ರೆಸೆಂಟು. ಬಟ್ ಇಲ್ಲಿವರೆಗೂ ಎಷ್ಟು ಅದರದ್ದು ಮ್ಯಾರೇಜಸ್ಸು ಅಥವಾ ಇನ್ನೊಂದೇನು ಫಂಕ್ಷನ್ಸ್ ಅಲ್ಲಿ ನಡೆದಿದೆ ಅದರದ್ದು ಮಾಹಿತಿ ತೊಗೊಳ್ತೇನೆ ನಾನು. ತೊಗೊಂಡು ನೆಕ್ಸ್ಟು ನಿಮಗೆ ಬೇಕಾದರೆ ಅದರದ್ದು ಮಾಹಿತಿ ಒದಗಿಸ್ತೇನೆ.
ಈಗ ಆ ದುಸ್ಥಿತಿಗೆ ನೇರವಾಗಿ ಯಾರು ಹೊಣೆ ಸರ್?
ಇಲ್ಲ, ಹೊಣೆ ಅಂತ ಆಗ್ಲಿಕ್ಕಾಗಲ್ಲ, ನಿರ್ವಹಣೆ ಮಾಡಬೇಕಿತ್ತು. ನಿರ್ವಹಣದು ಇದು ಇದಿದೆ. ಬಟ್ ಅದನ್ನೇ ಈಗ ಬರೋಂಥ ದಿನಗಳಲ್ಲಿ ಅದು ಸೂಕ್ತ ನಿರ್ವಹಣೆ ಮಾಡಿ ಅದರಿಂದ ಆ್ಯಕ್ಚುಲಿ ಪ್ರಾಫಿಟ್ ಜನ್ರೇಷನು ಮಾಡ್ಬೇಕು ನಾವು. ಪ್ರಾಫಿಟ್ ಜನ್ರೇಷನ್ ಮಾಡಲಿಕ್ಕೆ ಏನು ಅವಶ್ಯ ಅವಶ್ಯಕ ಕ್ರಮಗಳಿದೆ ಅದನ್ನು ಒಂದು ಕಾಲಮಿತಿಯೊಳಗೆ ಅದನ್ನು ಮಾಡಿಬಿಡ್ತೀವಿ ನಾವು.
ಸರ್, ಈಗ ಏನಾಗ್ಬಿಟ್ಟಿದೆ ಅಂದರೆ ಸರ್ಕಾರ ಹಣ ಹಾಕಿ ಮತ್ತೆ ಬಿಲ್ಡಿಂಗ್ ಕಟ್ಟೋದು, ಮತ್ತು ಅದನ್ನ ನಿರ್ವಹಣೆ ಮಾಡೋದೇ ಬಿಡೋದು, ಮತ್ತೆ ಅದಕ್ಕೆ ಇನ್ನೊಂದು ಟೆಂಡರ್ ಕರೆದ್ಬಿಟ್ಟು ಇನ್ನೊಂದು ಅನುದಾನ ಬಳಸೋದು ಅಂತ.
ಇಲ್ಲ, ಆ್ಯಕ್ಚುಲಿ ನಿರ್ವಹಣೆಗೇ ಟೆಂಡರ್ ಕರಿಬೇಕಿತ್ತು.
ಹ್ಞೂ.
ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವೇ ಡೈರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದನ್ನು ಯಾವುದಾದ್ರೂ ಒಂದು ನಿರ್ವಹಣೆಗೆ ಒಂದು ನೋಟಿಫಿಕೇಷನ್ ಮಾಡಿ ಒಂದು ಟೆಂಡರ್ ಕರೆದು ಅದನ್ನ ಒಂದು ಏಜೆನ್ಸಿಗೋ ಅಥವಾ ಒಂದು ಯಾವುದಾದ್ರೂ ಒಂದು ಎಮ್ ಒ ಯು ಥರ ಮಾಡ್ಕೋಬೇಕಿತ್ತು, ಒಂದು ಒಡಂಬಡಿಕೆ ಮಾಡ್ಕೋಬೇಕಿತ್ತು. ಅದರಿಂದ ಹೆಂಗೆ profit generation secondary, at least ಅದನ್ನು ಚೆನ್ನಾಗಿರೋದನ್ನ ನಿರ್ವಹಣೆ ಮಾಡಲಿಕ್ಕಾದ್ರೂ ಸ್ವಲ್ಪ ಮಾಡಬೇಕಿತ್ತು. ಈಗ ನೆಕ್ಸ್ಟು ಬರೋದ್ರಲ್ಲಿ ಒಂದು ಯಾವುದು ವ್ಯವಸ್ಥಿತವಾಗಿ ಅದನ್ನ ನಿರ್ವಹಣೆ ಮಾಡಲಿಕ್ಕೆ ಏನೆಲ್ಲ ಕ್ರಮ ತಗೊಳ್ಳಿಕ್ಕೆ ಇದೆ ಅದನ್ನು ತಗೊಳ್ತೇನೆ ಈಗ.
ಸಾರ್ವಜನಿಕ ಹಣದಿಂದ ನಿರ್ಮಿಸಲಾದ ಸಂಡೂರಿನ ಟೌನ್ ಹಾಲ್ ನಿರ್ಲಕ್ಷ್ಯದಿಂದ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಪರಿಣಮಿಸಿದ್ದು, ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿದೆ.
ಇವತ್ತು ಸಂಡೂರು ಸಂಡೂರಿನಿಂದ ಸಂಡೂರಿನಲ್ಲಿ ಬರ್ತಕ್ಕಂಥ ಕಪ್ಪಲಕುಂಟ ರಸ್ತೆಯಲ್ಲಿ ಆ ದ ರಸ್ತೆಯನ್ನು ಹಿಡ್ಕೊಂಡು ಬಂದರೆ ಇವತ್ತು ಇದು ಕೋಳಿ ಫಾರಂಗೆ ಹೋಗುವ ರಸ್ತೆ. ಆ ರಸ್ತೆ ಮಧ್ಯಭಾಗದಲ್ಲಿ ಕಟ್ಟಿರ್ತಕ್ಕಂಥದ್ದು ಟೌನ್ ಹಾಲ್ ಅಂತಂದೇಳಿ. ಇವತ್ತು ಟೌನ್ ಹಾಲಿಗೆ ಸರಿಸುಮಾರು ಒಂದು ಕೋಟಿ ಎಂಬತ್ತೇಳು ಲಕ್ಷ ಅನುದಾನವನ್ನು ಹಾಕಿರ್ತಾರೆ. ಅದರ ಜೊತೆಯಾಗಿ ಅನುದಾನವನ್ನು ಹಾಕಿ ಈಗ ಇಲ್ಲಿ ಬೃಹತ್ತಾದ ಟೌನ್ ಹಾಲನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆ ಟೌನ್ ಹಾಲ್ ನಿರ್ಮಾಣ ಮಾಡಿ ಲೋ ಲೋಕಾರ್ಪಣೆ ಆಗಿದೆ. ಇದು ನಿರ್ಮಾಣ ಮಾಡಿರೋದು ಮಹತ್ವಾಕಾಂಕ್ಷೆ ಏನಂತ ಹೇಳಿದ್ರೆ, ಇಲ್ಲಿ ಯಾರು ಬಡವರು ಮತ್ತೆ ನಿರ್ಗತಿಕರು ಯಾರು ಮದುವೆಗಳನ್ನ ಮಾಡ್ತಾರೆ ಅವರಿಗೆ ಮದುವೆಗಳು ಮಾಡಲಿಕ್ಕೆ ಅನುಕೂಲ ಆಗಲಿ, ಬಡವರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಟೌನ್ ಹಾಲ್ ಅನ್ನು ನಿರ್ಮಾಣ ಮಾಡಿರ್ತಾರೆ. ಆದ್ರೆ ಇವತ್ತು ಈ ಟೌನ್ ಹಾಲಿನ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ ಅನೈತಿಕರ ತಾಣ ಆಗೋಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಸಂಡೂರಲ್ಲಿ ಮಾತೆತ್ತಿದ್ರೆ ಈಗ ನಮ್ಮ ನಮ್ಮಲ್ಲಿ ಅನುದಾನ ಇದೆ, ನಮ್ಮಲ್ಲಿ ಅನುದಾನ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಸ್ವಾಮಿ, ಈ ಅನುದಾನ ಇರ್ತಕ್ಕಂಥದ್ದು ಇಲ್ಲಿ ಬಡವರ, ಶ್ರಮಿಕರ, ಕಾರ್ಮಿಕರ ಗಣಿಯಲ್ಲಿ ದುಡ್ದಿರ್ತಕ್ಕಂಥ ಹಣ ಅಭಿವೃದ್ಧಿಗಾಗಿ ಬಳಸ ಬಳಸ್ತಕ್ಕಂಥದ್ದು. ಇದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ಅಭಿವೃದ್ಧಿ ಅಂತಂದು ಹೇಳಿ ಟೌನ್ ಹಾಲ್ ಅನ್ನು ನಿರ್ಮಾಣ ಮಾಡಿರ್ತೀರಿ. ಈ ಈ ಹಣ ಇವತ್ತು ಯಾವ ರೀತಿ ಉಪಯೋಗ ಆಗ್ತಾ ಇದೆ, ನಿಮ್ಮ ಟೌನ್ ಹಾಲ್ ನಿರ್ಮಾಣವನ್ನ ಯಾವ ರೀತಿ ಉಪಯೋಗ ಆಗ್ತಿದೆ? ಯಾಕಂತ ಹೇಳಿದ್ರೆ ಇಲ್ಲಿಂದ ಸಾರ್ವಜನಿಕರು ಬಂದು ಹೇಳ್ತಿದ್ದಾರೆ, ಇವತ್ತು ಅಷ್ಟು ದೊಡ್ಡದು ಬೃಹತ್ ಆಕಾರದ ಟೌನ್ ಹಾಲ್ ಅನ್ನು ನಿರ್ಮಾಣ ಮಾಡಿ ಇವತ್ತು ಯಾರಿಗೆ ಉಪಯೋಗ ಆಗ್ತಿದೆ? ಎರಡ್ ಸಾವಿರದ ಇಪ್ಪತ್ತೊಂದು ಒಂದರಲ್ಲಿ ನೀವು ಲೋಕಾರ್ಪಣೆ ಮಾಡಿದ್ರಿ, ಇವತ್ತು ಆ ಬಡವರಿಗೆ, ನಿರ್ಗತಿಕರಿಗೆ ಯಾರಿಗೆ ಅನುಕೂಲ ಆಗಿದೆ, ಎಲ್ಲಿ ಬನ್ನಿ ತೋರಿಸಿ ಅಂತಕ್ಕಂಥ ಕೆಲಸ ಅಂತಕ್ಕಂಥ ಮಾತನ್ನ ಸಾರ್ವಜನಿಕರು ಹೇಳ್ತಿರುವಂತದ್ದು. ಈಗ ನಾನು ಈ ಟೌನ್ ಹಾಲ್ ಮುಂದ್ಗಡೆ ಇರ್ತಾಗ ಇದ್ದೀನಿ, ನಿಮ್ಗೆ ಆ ಟೌನ್ ಹಾಲಿನ ವ್ಯವಸ್ಥೆ ಹೇಗಿದೆ, ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಕ್ಕದನ್ನ ತೋರಿಸ್ತಾ ಹೋಗ್ತಾನೆ ಬನ್ನಿ. ಈಗ ಈ ಅದರ ಮೊದಲಿಗೆ ಈಗ ಸ್ವಾಗತ ಮಾಡ್ತಾ ಮಾಡ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಗಿಡಗಳು ನೋಡ್ರಿ, ಎಷ್ಟು ಗಿಡಗಳು ಬೆಳೆದಿದ್ದಾವೆ. ಒಂದು ಪಾಳು ಬಿದ್ದಿರುವ ಟೌನ್ ಹಾಲ್ ಇದು ಇವತ್ತಿನ ಪರಿಸ್ಥಿತಿಯಲ್ಲಿ ಪಾಳು ಬಿದ್ದಿದೆ. ನೀವು ಹಾಗೇನೆ ಮುಂದೆ ಹೋದ್ರೆ ಮೆಟ್ಲುಗಳು ಇರ್ತಕ್ಕಂಥದ್ದು, ಬ ದೊಡ್ಡದಾದ ಮೆಟ್ಲುಗಳನ್ನ ನಿರ್ಮಾಣ ಮಾಡಿದ್ದಾರೆ. ಈ ನಿ ಮೆಟ್ಲುಗಳನ್ನ ಹತ್ತಿ ನೀವು ಮುಂದ್ಗಡೆ ಹೋದ್ರೆ ಈಗ ಮುರಿದೋಗಿರ್ತಕ್ಕಂಥ ಬಾಗಲು ಬಾಗಿಲುಗಳು ನಿಮ್ಮನ್ನ ಸ್ವಾಗತ ಮಾಡ್ತಕ್ಕಂಥದ್ದು ಮುರಿದೋಗಿದ್ದಾವೆ, ಎಲ್ಲ ಹಾಳಾಗೋಗಿದೆ. ಆದ್ರೆ ಇದು ಯಾರ ನಿರ್ಲಕ್ಷ್ಯ, ಯಾರ ನಿರ್ಲಕ್ಷ್ಯ? ಇದನ್ನ ಕಟ್ಟಿರ್ತಕ್ಕಂಥ ಉದ್ದೇಶ ಏನು, ಆ ಉದ್ದೇಶಕ್ಕೆ ಬಳಕೆ ಆಗ್ತದೆ. ಇವತ್ತು ನೋಡ್ರಿ, ನೀ ಇಲ್ಲಿ ಈ ಡೋರ್ಗಳು ಎಲ್ಲ ಮುರಿದೋಗಿರ್ತಕ್ಕಂಥದ್ದು, ಅಲ್ಲಿ ಸುಣ್ಣ ಬಣ್ಣ ಮತ್ತು ನವೀಕರಣ ಕೊಡುಗೆ ನೀರು ಕೊಟ್ಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಬನ್ನಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ಅನೈತಿಕ ತಾಣ ಅಂತಂದು ಹೇಳಿ ನಿಮಗೆ ಆಗ್ಲೇ ಹಿಂದೆ ಹೇಳಿದೆ. ಇಲ್ಲಿ ಎಲ್ಲನ ನೀವು ಯಾವುದೇ ಒಂದು ರೂಮಿಗೆ ಹೋಗ್ಲಿ, ಆ ರೂಮಲ್ಲಿ ಬೀರ್ ಬಾಟ್ಲಿ ಮತ್ತೆ ಆ ಕೊಠಡಿಯ ಆ ಬಾಗಿಲುಗಳನ್ನ ಮುರಿದಿರ್ತಕ್ಕಂಥದ್ದು ನೋಡಿ. ಇಲ್ಲಿ ವ್ಯವಸ್ಥೆ ನೋಡಿ ಹೆಂಗಿದೆ. ಇದಕ್ಕೆ ಅನುದಾನ ಹಾಕ್ಲಿಕ್ಕೆ ಬರುತ್ತೆ, ಇದನ್ನ ನಿರ್ಮಾಣ ಮಾಡ್ಲಿಕ್ಕೆ ಬರುತ್ತೆ, ಮತ್ತೆ ಉದ್ಘಾಟನೆ ಮಾಡ್ಲಿಕ್ಕೆ ಬರುತ್ತೆ. ಆದ್ರೆ ಇದನ್ನ ಕರೆಕ್ಟಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಯಾರು? ಹಂಗಾದ್ರೆ ಅಧಿಕಾರಿಗಳ ಜವಾಬ್ದಾರಿ ಏನು? ಅಲ್ಲಿ ಇಲ್ಲಿರ್ತಕ್ಕಂಥ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಅವರ ಜವಾಬ್ದಾರಿ ಏನು? ಇಲ್ಲಿ ಉದ್ಘಾಟನೆ ಮಾಡ್ಬಿಟ್ಟು ಹಿಂಗೆ ಬಿಟ್ಟು ಹೋದ್ರೆ ಮುಂದಿನ ವ್ಯವಸ್ಥೆ ಹೆಂಗ? ಅಲ್ಲಿ ನೋಡಿ, ಈಗ ಅಲ್ಲಿ ಬೀರ್ ಬಾಟ್ಲಿ ಇರ್ತಕ್ಕಂಥದ್ದು. ಇದು ಸಂಡೂರಿನ ಏನು ಕುಡುಕರಿಗೆ ಮತ್ತೆ ಆ ಅನೈತಿಕ ತಾಣ ನಡೆಸ್ತಕ್ಕಂಥವ್ರಿಗೆ ಹೇಳಿ ಮಾಡಿಸಂತ ಜಾಗಿದೆ. ಯಾಕಂದ್ರೆ ಮಳೆ ಮಳೆ ಗಾಳಿ ಎಲ್ಲ ವ್ಯವಸ್ಥಿತವಾಗಿ ಇಲ್ಲಿ ಬೆಚ್ಚನೆ ಇರ್ತಕ್ಕಂಥದ್ದು. ಅವರು ಇಲ್ಲಿ ಬಂದು ಎಷ್ಟೊತ್ತನ ಇರ್ಬೋದು, ಎಷ್ಟೊತ್ತನ ಹೋಗ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ನಮ್ಮ ಮಾತೆತ್ತಿದ್ರೆ ಇವತ್ತು ನಮ್ಮ ಸಂಡೂರಲ್ಲಿ ಅನುದಾನ ಇದೆ, ಅನುದಾನ ಅಂತ ಇದೆ ಅಂತ ಹೇಳ್ತಾರೆ. ಈಗ ನೋಡಿ, ನೀವು ಅಲ್ಲಿ ಹೋಗಿ ಒಂದು ಎಲೆಕ್ಟ್ರಿಕ್ ಬಾಕ್ಸ್ ಸ್ವಿಚ್ ಬೋರ್ಡ್ಗಳು ಇಲ್ಲಿ ಒಂದಿಲ್ಲ, ಯಾವುದೇ ಕಾರಣಕ್ಕೆ ಸ್ವಿಚ್ ಬೋರ್ಡ್ ಇಲ್ಲ, ಎಲ್ಲ ಮುರ್ಕೊಂಡು ಹೋಗಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ನೋಡಿ, ಎಷ್ಟು ದೊಡ್ಡ ಮೀಟರ್ ಬೋರ್ಡನ್ನು ನಿಲ್ಲಿಸಿದ್ದಾರೆ. ಇದು ಕರೆಂಟ್ ಇದೆ, ಈಗ ಈಗ ಪ್ರೆಸೆಂಟ್ ಕರೆಂಟ್ ಇದೆ, ಆದ್ರೆ ಯಾವುದಕ್ಕೂ ಬಾಕ್ಸ್ಗಳಿಲ್ಲ, ಸ್ವಿಚ್ ಬಾಕ್ಸ್ಗಳಿಲ್ಲ. ಅದನ್ನೆಲ್ಲ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲೆಲ್ಲ ಇಲ್ಲೆಲ್ಲ ಡೋರ್ ಎಲ್ಲ ಮುರಿದು ಬಿಸಾಕಿದ್ದಾರೆ. ಆಮೇಲೆ ಗುಟ್ಕ ಗಿಟ್ಕ ಎಲ್ಲ ತಿಂದು ಇಲ್ಲೇ ಹಾಕಿದ್ದಾರೆ. ಎಂತ ವ್ಯವಸ್ಥೆ ಆಗಿದೆ ಇಲ್ಲಿ ಇದು. ಮತ್ತೆ ಪುರಸಭೆ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥದ್ದು, ಮತ್ತೆ ಪಿ ಡಬ್ಲ್ಯೂ ಡಿ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಇವರು ಅನುದಾನ ಬಳಸಿ ಗ್ಲಾಸ್ ಗೀಸು ಯಾವುದು ನೋಡಂಗೆ ಇಲ್ಲ. ಇಲ್ಲಿ ಎಲ್ಲ ಗ್ಲಾಸ್ಗಳು ಪುಡಿ ಪುಡಿ ಆಗಿದ್ದಾವೆ. ಇಲ್ಲಿನ ಸಾರ್ವಜನಿಕರು ಕೇಳ್ತಾ ಇರೋದು, ಸುಮ್ಮನೆ ಹಣ ಇದೆ ಅಂತಂದೇಳಿ ಎಲ್ಲಿ ಬೇಕಾದ್ರೆ ಅಲ್ಲಿ ಖರ್ಚು ಮಾಡಿದ್ರೆ ಈ ಏನು ಯಾತಕ್ಕಾಗಿ ನೀವು ಖರ್ಚು ಮಾಡ್ತಾ ಇದ್ರಿ, ಯಾರಿಗೂ ಉಪಯೋಗಕ್ಕಾಗಿ ನೀವು ಖರ್ಚು ಮಾಡ್ತಾ ಇದ್ರಿ? ಈ ನಿಟ್ಟಿನಲ್ಲಿ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥದ್ದು. ಹಾಗಾಗಿ ಇದರ ನಿರ್ವಹಣೆ ಏನು? ನೀವು ಹಣ ಇದೆ ಅಂತಂದೇಳಿ ಯಾವ ರೀತಿ ಬೇಕಾದ್ರೆ ಆ ರೀತಿ ಕಟ್ಟಡಗಳನ್ನ ನಿರ್ಮಾಣ ಮಾಡಿ ಅವುಗಳನ್ನ ನಿರ್ವಹಣೆ ಮಾಡದೆ ಹಂಗೆ ಬಿಟ್ರೆ ಇದು ಯಾರಿಗ್ ಲಾಭ? ಈಗ ಏನೋ ಒಂದು ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು, ಸಾ ಮತ್ತೆ ನಿರ್ಗತಿಗೆ ನಿರ್ಗತಿಕರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನೀವು ಸ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ಅಂತ ಈ ಸಾರ್ವಜನಿಕರು ಹೇಳ್ತಾರೆ. ಆದ್ರೆ ನಿಮ್ಮ ವ್ಯವಸ್ಥೆಗೆ ಇವತ್ತು ಇದನ್ನ ಲೋಕಾರ್ಪಣೆ ಮಾಡಿದಾಗ ಉತ್ಸಾಹ ನಿರ್ವಹಣೆ ಮಾಡೋದ್ರಲ್ಲಿ ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ಸಾರ್ವಜನಿಕರು ಹೇಳ್ತಿರೋದು ಹೇಳ್ತಿರ್ತಕ್ಕಂಥದ್ದು ಏ ಮಾತೆತ್ತಿದ್ರೆ ನೂರು ಕೋಟಿ ಇನ್ನೂರು ಕೋಟಿ ಅಂತ ಹೇಳ್ತಾರೆ. ಅದನ್ನ ತಾಮಂದು ಎಲ್ಲೋ ಒಂದ್ ಕಡೆ ಬಿಸಾಡಿದ್ರೆ ಅದು ಏನು ಉಪಯೋಗ? ಇವತ್ತು ಯಾರೇ ಒಬ್ರು ಹೇಳ್ತಕ್ಕಂಥದ್ದು ಸಾ ಬಡವರಿಗೆ ಮತ್ತೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅಂತ, ಇಲ್ಲಿ ಅನೈತಿಕ ಚ ಚಟುವಟಿಕೆ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರಿ ಅಂತಕ್ಕಂಥದ್ದು ಸಾರ್ವಜನಿಕರು ಹೇಳ್ತಿರೋದು.